ನಮಸ್ತೆ ಸ್ನೇಹಿತರೆ, ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ ನಮ್ಮ ಬದನೆಕಾಯಿಗಳೆಲ್ಲ ತುಂಬ ಪುಟ್ಟ ಪುಟ್ಟದಾಗಿದೆ. ಒಂದು ವಾರ ಕಾಲಗಳಷ್ಟು ಕಾಲ ಹೋದರೆ, ಒಂದು ವಾರ ಕಾಲ ಆದಮೇಲೆ ಅದೆಲ್ಲ ಬೆಳೀತದೆ, ಆವಾಗ ನಾವು ಕೊಯ್ದುಕೊಳ್ಳುವ ಅಂತ. ಇವಾಗ ನಮಗೆ ಅದು ಸಮಯ ಬಂದಿದೆ, ನಮ್ಮ ಬದನೆಕಾಯಿಗಳನ್ನು ಕೊಯ್ಯುವಂಥ ಸಮಯ. ಅಂದರೆ ಹೆಚ್ಚಿನ ಬದನೆ ಗಿಡಗಳೆಲ್ಲ, ಬದನೆಕಾಯಿಗಳೆಲ್ಲ ದೊಡ್ಡದಾಗಿದೆ ನೋಡಿ. ಇಲ್ಲೊಂದು ಬದನೆಕಾಯಿ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಸುಂದರವಾಗಿದೆ. ಇದು ಇವಾಗ ಬೆಳೆದು ದೊಡ್ಡದಾಗಿದೆ. ಇವಾಗ ನಾವು ಇದನ್ನು ಕೊಯ್ದುಕೊಳ್ಳುವಂತಹ ಒಳ್ಳೆಯ ಸಮಯ ಬಂದಿದೆ. ಹಾಗೆಯೇ ಈ ಬದನೆ ಗಿಡವನ್ನು ನಾವು ನೆಟ್ಟು ಬೆಳೆಸಿದಾಗ ಅದರಲ್ಲಿರುವಂತಹ ಖುಷಿ ಬೇರೆ. ಬದನೆಕಾಯಿಯನ್ನು ಬೀಜವನ್ನು ನೀವು ಮನೆಯಲ್ಲೇ ಹಾಕಿ ನಂತರ ಗಿಡವನ್ನು ಮಾಡಿ ಅದರಲ್ಲಿ ಬದನೆಕಾಯಿ ಆದಾಗ ಅದರಲ್ಲಿ ಇರುವಂತಹ ಆನಂದ, ಖುಷಿ ನೀವು ಬೆಳೆಸಿದವರಿಗೆ ಗೊತ್ತಾಗ್ತದೆ. ಹಾಗೆ ಸ್ನೇಹಿತರೆ, ಪ್ರತಿಯೊಬ್ಬರೂ ಕೂಡ ಒಂದಾದರೂ ಗಿಡವನ್ನು ನಟ್ಟು ನೋಡಿ. ಒಂದಾದರೂ ಗಿಡವನ್ನು ಹಾಕೋದ್ರಿಂದ ತುಂಬಾ ಖುಷಿ ಅನ್ನಿಸ್ತದೆ ನಮಗೆ. ಏನಾದರೂ ಸ್ಟ್ರೆಸ್ ಇದ್ದರೆ, ಯಾವುದಾದ್ರೂ ನೋವಿದ್ದರೆ ಎಲ್ಲ ಕೂಡ ಈ ಗಿಡವನ್ನು ಬೆಳೆಸೋದ್ರಿಂದ ಅದರಲ್ಲಿ ನಮಗೆ ಆನಂದ ಸಿಗ್ತದೆ, ಖುಷಿ ಸಿಗ್ತದೆ, ನೆಮ್ಮದಿ ಸಿಗ್ತದೆ. ಎಲ್ಲಿದೆ ನೆಮ್ಮದಿ ಅಂದರೆ ನಾವೇ ಹುಡ್ಕೋಬೇಕು, ನಮ್ಮ ನೆಮ್ಮದಿಯನ್ನು ನಾವೇ ಕಂಡ್ಕೊಳ್ಬೇಕು. ಅದಕ್ಕೋಸ್ಕರ ಈ ಗಿಡಗಳೆಲ್ಲ ತುಂಬಾ ಸಹಾಯ ಮಾಡ್ತದೆ. ಈ ಗಿಡವನ್ನು ಬೆಳೆಸಿ ಅದರಿಂದ ಬರುವಂತಹ ತರಕಾರಿ ಇರ್ಬೋದು, ಹೂವಿರ್ಬೋದು, ಯಾವುದೇ ಆಗಿರ್ಬೋದು, ನಮ್ಮ ಸಂತೋಷವನ್ನು, ನಮ್ಮ ನೆಮ್ಮದಿಯನ್ನು ಇನ್ನಷ್ಟು ಜಾಸ್ತಿ ಮಾಡ್ತದೆ. ಒಮ್ಮೆ ಕೂಡ ನೀವು ಒಮ್ಮೆ ಆದರೂ ನೀವು ಕೂಡ ಒಮ್ಮೆ ಬೆಳೆಸಿ ನೋಡಿ. ಬನ್ನಿ, ನಾವು ಬದನೆಕಾಯಿಯನ್ನು ಕೊಯ್ದುಕೊಳ್ಳುವ. ಬದನೆಕಾಯಿಯನ್ನು ಕೊಯ್ಬೇಕಾದ್ರೆ ಸ್ವಲ್ಪ ಅದರ ಮೇಲ್ಗಡೆಯಲ್ಲಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಬೇಕು. ಅದು ಸ್ವಲ್ಪ ಬೆಳ್ತಿದೆ ಅಂತಾದರೆ ಅಷ್ಟು ಸುಲಭದಲ್ಲಿ ಬದನೆಕಾಯಿ ಬರೋದಿಲ್ಲ. ಇಲ್ಲದಿದ್ದರೆ ಸ್ವಲ್ಪ ಹೀಗೆ ಮೇಲೆ ಮಾಡಿಕೊಂಡ್ರೆ ಆ ಬದನೆಕಾಯಿ ಗಿಡ ಬದನೆಕಾಯಿ ಬರ್ತದೆ. ಇಲ್ಲದಿದ್ದರೆ ಅದು ಸ್ವಲ್ಪ ಗಟ್ಟಿಯಾಗಿರ್ತದೆ. ಚಿಕ್ಕದಾಗಿದ್ದರೆ ನಮಗೆ ಬೇಗನೆ ಬದನೆಕಾಯಿಗಳು ಸಿಗ್ತದೆ. ಎಲ್ಲ ಗಿಡದಲ್ಲಿ ಬದನೆಕಾಯಿಗಳಿದೆ. ಇವಾಗ ನಾವನ್ನು ಕೊಯ್ದುಕೊಳ್ಬೇಕು.
ನಮ್ಮ ಸುತ್ತಮುತ್ತಲಿನ ಪರಿಸರವು ಹಸಿರಾಗಿದ್ದರೆ ಅದು ಹೆಚ್ಚಿನ ತೃಪ್ತಿಯನ್ನು ಕೊಡ್ತದೆ. ನಿಮ್ಮ ಸಮೀಪವೇ ಸಾವಯವ ತರಕಾರಿಗಳನ್ನು ಬೆಳೆಸೋದ್ರಿಂದ ಅದು ಒಳ್ಳೆಯ ಆಹಾರದ ಕ್ರಮಕ್ಕೆ ತುಂಬ ಸಹಕಾರಿಯಾಗ್ತದೆ. ತರಕಾರಿಗಳು ಆಹಾರದ ಅವಿಭಾಜ್ಯ ಅಂಗ. ಹಾಗೆಯೇ ಇದನ್ನು ನಾವೇ ಬೆಳೆಸೋದ್ರಿಂದ ಅದು ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಉತ್ತಮವಾಗಿದೆ. ಒಮ್ಮೆ ನೀವು ಮನೆಯಲ್ಲಿ ಈ ರೀತಿಯಾಗಿ ತರಕಾರಿ ಗಿಡವನ್ನು ಬೆಳೆಸಿ ನೋಡಿ. ನಂತರ ನೀವು ಅದು ಯಾವ ರೀತಿ ಅದಕ್ಕೆ ನಾವು ಚಿಕಿತ್ಸೆ ಮಾಡಬೇಕು, ಯಾವ ರೀತಿ ರೋಗ ನಿಯಂತ್ರಣವನ್ನು ಮಾಡಬೇಕು ಎಲ್ಲವನ್ನು ಕೂಡ ನೀವು ಸಹಜವಾಗಿ ಕಲಿತಾ ಬರ್ತೀರಿ. ನಿಮ್ಮ ಒಂದು ಗಿಡಕ್ಕೆ ಯಾವ ರೀತಿ ರೋಗ ಬಂದಿದೆ, ಅದನ್ನು ಯಾವ ರೀತಿ ಹತೋಟಿ ಮಾಡಬೇಕು ಎಲ್ಲವನ್ನು ಕೂಡ ನೀವು ಕಂಡುಕೊಳ್ಳಿಕ್ಕೆ ಆರಂಭ ಮಾಡ್ತೀರ. ಸಾವಯವ ರೀತಿಯಲ್ಲಿ ಎಲ್ಲವನ್ನು ಮಾಡ್ಕೊಂಡು ಹೋಗ್ತಾ ಇರಿ. ತರಕಾರಿ ಸಮೃದ್ಧವಾಗಿ ಸಿಗ್ತದೆ, ಅಷ್ಟೇ ಆರೋಗ್ಯಕರವಾಗಿರ್ತದೆ. ಹುಳಗಳೆಲ್ಲ ಬರ್ತದೆ, ಆದರೆ ನಮ್ಮ ತರಕಾರಿ ಅದು ಸಾವಯವ ತರಕಾರಿ ಅಂತ ತುಂಬಾ ತೃಪ್ತಿ ನಮಗಿರ್ತದೆ. ಇನ್ನು ಸಾವಯವ ತೋಟಗ ಸಾವಯವ ಗೊಬ್ಬರವನ್ನು ಮಾಡುವಂಥದ್ದು ಅಂದರೆ ನಾವು ಮನೆಯಲ್ಲೇ ಅದಕ್ಕೆ ಗೊಬ್ಬರವನ್ನೆಲ್ಲ ತಯಾರಿಸ್ಬೋದು. ಯಾವ ರೀತಿ ತಯಾರಿಸ್ಬೋದು ಅಂದರೆ, ಈ ನೀವು ತರಕಾರಿ ತರಕಾರಿಗಳನ್ನೆಲ್ಲ ಕಟ್ ಮಾಡ್ತೀರಿ, ಅದರಲ್ಲಿ ಬರುವಂತಹ ವೇಸ್ಟ್ ಬರ್ತದಲ್ಲ, ಅದರ ಸಿಪ್ಪೆ ಇರಬಹುದು ಅಥವಾ ಅದರ ತೊಟ್ಟಿರ್ಬೋದು. ಈ ರೀತಿಯಾಗಿ ತರಕಾರಿಯನ್ನು ಕಟ್ ಮಾಡಿದಾಗ ಅದರಲ್ಲಿ ಬರುವಂತಹ ಒಂದು ತ್ಯಾಜ್ಯವನ್ನು ಅಥವಾ ಅದರ ಸಿಪ್ಪೆಯನ್ನೆಲ್ಲ ಬಿಸಾಡಬೇಡಿ. ಅದನ್ನು ಒಂದು ಪಾತ್ರಕ್ಕೆ ಹಾಕಿಡಿ, ಅಂದರೆ ಒಂದು ಪ್ಲಾಸ್ಟಿಕ್ ಟಬ್ ಟಬ್ಬಲ್ಲಿ ಹಾಕಿಡಿ. ಆ ರೀತಿಯಾಗಿ ಪ್ರತಿದಿನ ಹಾಕ್ತಾ ಬಂದು ಅದಕ್ಕೆ ಸ್ವಲ್ಪ ಸ್ವಲ್ಪ ಹಿಡಿ ಮಣ್ಣಿನಷ್ಟು ಮಣ್ಣನ್ನು ಕೂಡ ಹಾಕ್ತಾ ಇರಿ. ಈ ರೀತಿಯಾಗಿ ಮಾಡಿ ಮಾಡ್ಕೊಂಡು ಹೋದರೆ ಅದೊಂದು ಕಾಂಪೋಸ್ಟ್ ಗೊಬ್ಬರ ಆಗ್ತದೆ, ಉತ್ತಮವಾದ ಗೊಬ್ಬರ ಆಗ್ತದೆ. ಅದನ್ನು ಕೂಡ ನೀವು ತರಕಾರಿ ಗಿಡಕ್ಕೆ ಹಾಕ್ಬೋದು. ನೀವು ಟ್ಯಾರೆಸ್ ಗಿಡಗಳಲ್ಲಿ ಟ್ಯಾರೆಸ್ಗಳಲ್ಲಿ ಗಿಡವನ್ನು ಮಾಡ್ಕೊಳ್ತಿದ್ರು ಕೂಡ ಈ ರೀತಿಯಾಗಿ ಮಾಡ್ಕೊಂಡು ಹಾಕಿದರೆ ತುಂಬಾ ಆರೋಗ್ಯಕರವಾದ ತರಕಾರಿಗಳು ನಮಗೆ ಸಿಗ್ತದೆ. ಆಮೇಲೆ ಸ್ವಲ್ಪ ತರಗೆಲೆಗಳು, ಎಲೆಗಳು ಬಿದ್ದಿರುವಂಥದ್ದು ಅಥವಾ ಸಿಪ್ಪೆಗಳು ಬಿದ್ದಿ ಬಿದ್ದಿರುವಂಥದ್ದು ಇದನ್ನೆಲ್ಲ ಹಾಕಿದರೆ ಅದು ಒಂದು ರೀತಿಯ ಪೋಷಕಾಂಶಗಳನ್ನು ಕೊಡುವಂತೆ ಪೋಷಕಾಂಶಗಳನ್ನು ಕೊಡ್ತದೆ ಗಿಡಗಳಿಗೆ. ಅದೇ ರೀತಿ ನಾವು ಸ್ವಲ್ಪ ನೀರನ್ನು ಹಾಕುವಂಥದ್ದು, ಆಮೇಲೆ ಈ ನಾವು ಚಾಯನ್ನು ಚಾಯ ಮಾಡಿರ್ತೇವಲ್ಲ, ಟೀ ಮಾಡಿರ್ತೇವೆ, ಅದರ ಒಂದು ಕರಿ ಬರ್ತದೆ, ಅದನ್ನು ಹಾಕುವಂಥದ್ದು, ಮಜ್ಜಿಗೆ ನೀರನ್ನು ಹಾಕುವಂಥದ್ದು, ಬೂದಿ ನೀರನ್ನು ಹಾಕುವಂಥದ್ದು. ಈ ರೀತಿಯಾಗಿ ಮನೆಯಲ್ಲೇ ಇರುವಂತಹ ವಸ್ತುವನ್ನು ಬಳಸಿಕೊಂಡು ಗೊಬ್ಬರವನ್ನಾಗಿ ಮಾಡಿಕೊಂಡು ನಾವು ಅದನ್ನು ಹಾಕ್ತಾ ಇದ್ದರೆ ಅದು ಉತ್ತಮವಾದ ಸಾವಯವ ತರಕಾರಿ ಆಗ್ತದೆ. ನಾನು ಇಲ್ಲಿ ನಾನು ಯಾವುದೇ ರೀತಿಯ ರಾಸಾಯನಿಕವನ್ನು ಬಳಸಲಿಲ್ಲ, ಕೇವಲ ಹಟ್ಟಿ ಗೊಬ್ಬರ ಹಾಗೆಯೇ ದನದ ಸಗಣಿ ನೀರು ಮಾತ್ರ ಹಾಕಿ ಬೆಳೆಸುವಂತಹ ಬೆಳೆಸಿದ್ದೇನೆ ಈ ತರಕಾರಿಯನ್ನು. ಕೆಲವೊಂದು ಈ ರೀತಿಯಾಗಿ ಹೊಟ್ಟೆಗಳು ಅಥವಾ ಹುಳಗಳ ಬಾಧೆ ಬರ್ತದೆ, ಕೆಲವೊಂದನ್ನೆಲ್ಲ ನಿಯಂತ್ರಿಸಲಿಕ್ಕೆ ಆಗ್ತದೆ, ಆದರೆ ಕೆಲವೊಂದು ಆಗುವುದಿಲ್ಲ. ಅಂಥ ಸಂದರ್ಭದಲ್ಲಿ ಅದಕ್ಕೆ ನಮ್ಮ ಈ ಬೆಳ್ಳುಳ್ಳಿ ನೀರನ್ನು ಹಾಕುವಂಥದ್ದು ಆ ರೀತಿಯೆಲ್ಲ ಮಾಡಿಕೊಂಡಿದ್ರೆ ಆಯಿತು. ಆದರೂ ಕೂಡ ನಮ್ಮದೇ ತರಕಾರಿ ಹಾಗೂ ಸಾವಯವ ತರಕಾರಿ ಅಂದ ಕೂಡಲೇ ತುಂಬ ಆರೋಗ್ಯಕರವಾಗಿರ್ತದೆ ಕೂಡ, ತುಂಬಾ ಖುಷಿ ಕೊಡುವಂಥದ್ದು, ಕೃಷಿ ಕೆಲಸ ಖುಷಿ ಕೊಡುವಂಥದ್ದು ಅಂತ ಹೇಳ್ಬೋದು. ಧನ್ಯವಾದಗಳು ಸ್ನೇಹಿತರೆ.